ಹಾಯ್ ಹಲೋ ಪ್ರಿಯ ವೀಕ್ಷಕರೇ, the journalist Kannada YouTube ವಾಹಿನಿಗೆ ಸ್ವಾಗತ ಸುಸ್ವಾಗತ. ಇತ್ತ ಧರ್ಮಸ್ಥಳದಲ್ಲಿ ಹೂಳಲಾಗಿರುವಂತಹ ಹೆಣಗಳನ್ನು ಅಗೆಯುವ ಕಾರ್ಯ ನಡೀತಿದ್ರೆ ಅತ್ತ ಇದುವರೆಗೂ ಜವಾಬ್ದಾರಿ ಮರೆತಿದ್ದ ರಾಜ್ಯದ ಪ್ರತಿಪಕ್ಷ ನಾಯಕರು ಈಗ ತಡಬಡಾಯಿಸಲು ಶುರು ಮಾಡಿದ್ದಾರೆ. ಎಂದಿನಂತೆ ಈ ಪ್ರಕರಣದಲ್ಲಿ ಹಿಂದೂ ಮುಸ್ಲಿಂ ಮಾಡಿ ಕೋಮುದ್ವೇಷ ಹಬ್ಬಿಸುವ ಗುತ್ತಿಗೆಯನ್ನ ಈ ಬಾರಿ ವಿಪಕ್ಷ ನಾಯಕರೇ ಕೈಗೆತ್ತಿಕೊಂಡಂತಿದೆ. ಇಪ್ಪತ್ತು ವರ್ಷಗಳಲ್ಲಿ ನೂರಾರು ಹೆಣವನ್ನು ಹೂತಿದ್ದೇನೆ ಎಂದು ಅನಾಮಧೇಯ ವ್ಯಕ್ತಿ ದೂರು ಕೊಟ್ಟಾಗ್ಲೂ ಸುಮ್ಮನಿದ್ದಂತಹ R Ashok, Ashwath narayan ಹಾದಿಯಾಗಿ bjp ನಾಯಕರು ಈಗ ಯಾವುದೋ ಆದೇಶ ಬಂದಂತೆ ಮಾತನಾಡತೊಡಗಿದ್ದಾರೆ. ವಿಚಿತ್ರ ಅಂತಂದ್ರೆ R Ashok ಎನ್ನುವಂತಹ ಜವಾಬ್ದಾರಿಯುತ ವಿಪಕ್ಷ ನಾಯಕ ದೂರುದಾರ ಮುಸ್ಲಿಂ ವ್ಯಕ್ತಿ, ಆತನ ಹಿಂದೆ ಕೇರಳ ಸರ್ಕಾರ ಇದೆ ಎಂದಿದ್ದಾರೆ. Ashwath narayan ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಘಟನೆಯ ಹಿಂದೆ PFI ಹಾಗೂ ಎಡಪಂಥೀಯ sfi ಸಂಘಟನೆಯ ಕೈವಾಡ ಇದೆ ಎಂದಿದ್ದಾರೆ. ಎಸ್ಐಟಿ ರಚನಾಗುವವರೆಗೂ ಸುಮ್ಮನಿದ್ದ ಇವರೆಲ್ಲ ಈಗ ಅದ್ಯಾರದ್ದೋ ಹುಕುಮನ್ನ ಪಡೆದು ಮಾತನಾಡ್ತಿದ್ದಾರೆ ಅನ್ನೋದನ್ನ ಜನ ಅರ್ಥ ಮಾಡಿಕೊಂಡಿದ್ದಾರೆ. ನಿಜ ಹೇಳಬೇಕಂತಂದ್ರೆ ಇಂಥವರು ನಾಯಕರು ಆಗೋದಕ್ಕೆ ನಾಲಾಯಕರು. ಅನಾಮಧೇಯ ವ್ಯಕ್ತಿಯೊಬ್ಬ ತಾನು ಸಾವಿರದ ಒಂಬೈನೂರ ತೊಂಬತ್ತೈದರಿಂದ ಎರಡು ಸಾವಿರದ ಹದಿನಾಲ್ಕರ ಮಧ್ಯೆ ನೂರಾರು ಹೆಣಗಳನ್ನು ಹೂತಿಟ್ಟಿದ್ದೇನೆ ಎಂದು ದೂರು ನೀಡಿದ್ರೂ ಯಾವೊಬ್ಬ bjp ಯ ನಾಯಕರು ಮಾತೇ ಆಡಿರಲಿಲ್ಲ. ಅಂತೂ ಇಂತೂ congress ಸರ್ಕಾರ ಕೂಡ ಕೆಲವೊಬ್ಬರ ಒತ್ತಡಕ್ಕೆ ಮಣಿದು ಎಸ್ಐಟಿಗೆ ವಹಿಸಿತ್ತು. ವಿಚಿತ್ರ ಅಂತಂದ್ರೆ ಎಸ್ಐಟಿ ತನಿಖೆಯನ್ನು ಸ್ವಾಗತಿಸುವ ವಿಪಕ್ಷ ನಾಯಕರು ಘಟನೆಯನ್ನು ಮಾತ್ರ ಹಿಂದೂ, ಮುಸ್ಲಿಂ, ಕಮ್ಯುನಿಸ್ಟ್, ರೈಟಿಸ್ಟ್ ಅಂತೆಲ್ಲ ತಡಬಡಾಯಿಸ್ತಾ ಇದ್ದಾರೆ. ಈ ಘಟನೆಯ ಹಿಂದೆ ಮುಸ್ಲಿಮರಿದ್ದಾರೆ ಅಂತ ಯಾವೊಬ್ಬ ಧರ್ಮಸ್ಥಳದ ನಾಯಕರು ಆರೋಪಿಸಿಲ್ಲ. ಅಷ್ಟೇ ಅಲ್ಲ, ಸೌಜನ್ಯ ಪರ ಹೋರಾಟಗಾರರಾಗಿರುವಂತಹ ಮಹೇಶ್ ಶೆಟ್ಟಿ ತಿಮರೋಡಿ, ಗಿರೀಶ್ ಮಟ್ಟಣ್ಣನವರು ಕೂಡ ಇಂತಹದ್ದೊಂದು ಆರೋಪವನ್ನ ಮಾಡಿದ್ದೇ ಇಲ್ಲ. ಜೊತೆಗೆ ಪೊಲೀಸರು ಕೂಡ ಅಂತಹ ಮಾಹಿತಿಯೊಂದನ್ನ ತಿಳಿಸಿಲ್ಲ. ಆದರೆ ಈ bjp ಅನ್ನೋ ರಾಷ್ಟ್ರೀಯ ಪಕ್ಷದ ನಾಯಕರು ಮಾತ್ರ ಹಿಂದೂ ಮುಸ್ಲಿಂ ಅನ್ನೋ ಮೂಲಕ ಗಲಭೆಗೆ ಗುತ್ತಿಗೆಯನ್ನ ಪಡೆದಂತಿದೆ. ಅದ್ಯಾರದ್ದೋ ಅಪ್ಪಣೆ ಪಡೆದು ನಾವು ಇದ್ದೀವಿ ಅಂತ ತೋರಿಸಿಕೊಳ್ಳೋಕೆ ಹೋಗ್ತಿದ್ದಾರೆ. ನಿಜ ಹೇಳಬೇಕಂತಂದ್ರೆ ಇದು ರಾಜ್ಯದಲ್ಲಿ bjp ಯ ಬೆಳವಣಿಗೆಗೂ ದೊಡ್ಡ ಪೆಟ್ಟು ನೀಡಲಿದೆ ಅನ್ನೋದನ್ನ ಈ bjp ಯ ನಾಯಕರು ಅರ್ಥ ಮಾಡಿಕೊಳ್ಬೇಕು. ಎರಡು ಸಾವಿರದ ಹದಿಮೂರರಲ್ಲಿ ಕುಮಾರಿ ಸೌಜನ್ಯ ಕೊಲೆಯಾದಾಗ ಇದೇ R Ashok ಅವರು ಅಂದು ಗೃಹ ಸಚಿವರಾಗಿದ್ರು. ಕನಿಷ್ಠ ಪಕ್ಷ ಆ ಘಟನೆಗೆ ನ್ಯಾಯ ಕೊಡಿಸಲು ಸಾಧ್ಯವಾಗಲಿಲ್ಲ ಅನ್ನೋ ವಿಷಾದವು ಈ ವ್ಯಕ್ತಿಗೆ ಇದ್ದಂತಿಲ್ಲ. ಇಂತಹ ನಾಲಾಯಕರ ನಡುವೆ ಧರ್ಮಸ್ಥಳದಲ್ಲಾದ ಘಟನೆಗಳಿಗೆ ನ್ಯಾಯ ನಿರೀಕ್ಷಿಸುವುದಾದರೂ ಹೇಗೆ ಅನ್ನೋ ಪ್ರಶ್ನೆ ನಿಜಕ್ಕೂ ಮೂಡಿಬರುತ್ತೆ. ಇದೆಲ್ಲದಕ್ಕೂ ಆ ಮಂಜುನಾಥ ಹಾಗೂ ಅನ್ನಪ್ಪ ಸ್ವಾಮಿಯೇ ಉತ್ತರವನ್ನ ನೀಡಬೇಕಿದೆ. ಈ ಎಪಿಸೋಡ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡೋದನ್ನ ಮರಿಬೇಡಿ. ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ಜೈ ಹಿಂದ್.